ಹಳ್ಳಿಯೊಂದರಲ್ಲಿ ಸವಿತಾ ಎಂಬ ವೃದ್ಧ ತಾಯಿ ತನ್ನ ಮಗ ರಾಕೇಶ್ ಮತ್ತು ಸೊಸೆ ಪೂಜಾಳೊಂದಿಗೆ ವಾಸಿಸುತ್ತಿದ್ದಳು. ವಯಸ್ಸಾಗುತ್ತಿದ್ದಂತೆ ಆಕೆಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತವೆ. ಆದರೂ ಆಕೆ ಪೂಜಾಳಿಗೆ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ಮಗಳು ಮಗನಿಗೆ ಉತ್ತಮ ಜೀವನ ನಡೆಸುವಂತೆ ಪ್ರೀತಿಯಿಂದ ಮಾರ್ಗದರ್ಶನ ನೀಡುತ್ತಿದ್ದಳು. ಆದರೆ ರಾಕೇಶ್ ಮತ್ತು ಪೂಜಾ ತಾಯಿಯ ಮಾತುಗಳನ್ನು ಇಷ್ಟಪಡುವುದಿಲ್ಲ. ತಾಯಿಯ ಸಹಾಯವನ್ನು, ಸಲಹೆಗಳನ್ನು ತಿರಸ್ಕರಿಸುತ್ತಿದ್ದರು. ಒಮ್ಮೆ ಸವಿತಾ ತಮ್ಮ ಜೀವನದ ಮಾರ್ಗದರ್ಶನದ ಮಾತುಗಳನ್ನು ಹೇಳಿದಾಗ ರಾಕೇಶ್ ಕೆರಳಿ, ನೀವು ನಮ್ಮ ಜೀವನದಲ್ಲಿ ತಲೆ ಹಾಕಬೇಡಿ, ನಮಗೆ ಕಿರುಕುಳ ಕೊಡಬೇಡಿ ಎಂದು ಕಿರುಚಿದನು. ಆ ಕ್ಷಣಕ್ಕೆ ತಾಯಿ ಕಣ್ಣೀರಿನಿಂದ, ಇಂದು ನನ್ನ ಮನಸ್ಸಿನಲ್ಲಿ ನೀನು ಮಗನಾಗಿಲ್ಲ ಎಂದಳು. ಆ ದಿನದ ಬಳಿಕ ಸವಿತಾ ತೀರಾ ಅಸ್ವಸ್ಥಳಾಗಿ ಹೆಚ್ಚು ಸಮಯ ಮಲಗುವುದೇ ಆಗಿಬಿಟ್ಟಿತು. ಆದರೆ ರಾಕೇಶ್ ಮತ್ತು ಪೂಜಾ ಅದನ್ನು ಸಾಮಾನ್ಯ ವೃದ್ಧಾಪ್ಯದ ಸಮಸ್ಯೆ ಎಂದು ನಿರ್ಲಕ್ಷಿಸುತ್ತಿದ್ದರು. ಒಮ್ಮೆ ಬೆಳಿಗ್ಗೆ ರಾಕೇಶ್ ತನ್ನ ತಾಯಿಯನ್ನು ಎಬ್ಬಿಸಲು ಹೋಗಿದಾಗ ಆಕೆ ನಿಶ್ಚಲಳಾಗಿದ್ದಳು. ತಾಯಿ ಈ ಜಗತ್ತನ್ನು ಅಗಲಿದಳು. ಅವನ ಮನಸ್ಸು ಭಾರವಾಗಿತ್ತು. ತಾಯಿಯ ಅಂತಿಮ ಯಾತ್ರೆ, ಅಂತ್ಯಕ್ರಿಯೆ ನಡೆಸಿದರೂ ಮನೆಯಲ್ಲಿ ಒಂದು ಶೂನ್ಯತೆ ಮೂಡಿತು. ತಾಯಿ ಇಲ್ಲದ ಮನೆಯ ಶಾಂತಿ ಭಯಂಕರವಾಗಿತ್ತು. ಮನೆ ಬೆಳಕು ಕಳೆದುಕೊಂಡಂತೆ ಆಗಿತ್ತು. ಕೆಲವು ದಿನಗಳ ನಂತರ ರಾಕೇಶ್ ತಾಯಿಯ ಕೋಣೆಯನ್ನು ತೆರೆಯುವ ಧೈರ್ಯ ಮಾಡಿಕೊಂಡನು. ಅಲ್ಲಿ ಒಂದು ಹಳೆಯ ಪುಸ್ತಕ ಕಂಡಿತು. ಅದನ್ನು ಓದಿದಾಗ ತಾಯಿಯ ಹೃದಯದ ತಳಮಳ ಬಿಚ್ಚಿ ಬಿದ್ದಿತು. ನಾನು ಬುದ್ಧಿವಾದ ಹೇಳಿದರೂ ನನ್ನ ಮಗನ ಮೇಲೆ ಯಾವತ್ತೂ ಕೋಪ ಇರಲಿಲ್ಲ. ಅವನ ಆರೋಗ್ಯ ಸ್ವಭಾವವಿದ್ದರೂ ನಾನು ಯಾವತ್ತೂ ಅವನನ್ನು ಪ್ರೀತಿಸುತ್ತಲೇ ಬಂದೆ. ಆದರೆ ನನ್ನ ವೃದ್ಧಾಪ್ಯದಲ್ಲಿ ನನ್ನ ಮಗ ಮತ್ತು ಸೊಸೆ ನನ್ನನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಈ ನೋವು ನನ್ನ ಮನಸ್ಸಿನಲ್ಲಿ ಉಳಿಯುತ್ತದೆ. ಆದರೂ ನಾನು ನನ್ನ ಮಗನ ಸುಖಕ್ಕಾಗಿ ಸದಾ ಪ್ರಾರ್ಥಿಸುತ್ತೇನೆ. ಅವನಿಗೆ ಜೀವನದಲ್ಲಿ ಬೇಕಾದ ಎಲ್ಲವೂ ದೊರಕಲಿ. ಇದನ್ನು ಓದಿ ರಾಕೇಶ್ ಶೋಕವಶನಾದನು. ತಾಯಿಯ ಅಳವಡಿಕೆಯ ಮಮತೆ, ಅವಳ ಪ್ರೀತಿಯ ಭಾವನೆಗಳನ್ನೆಲ್ಲ ನೆನೆಸಿಕೊಂಡು ಕುಸಿದು ಕಣ್ಣೀರಿಡಲು ಶುರು ಮಾಡಿದನು. ಪೂಜಾಳು ಸಹ ಆ ನೋವನ್ನು ಸಹಿಸಿಕೊಂಡು ಅಳಲು ಪ್ರಾರಂಭಿಸಿದಳು. ಅವರ ಮನಸ್ಸಿನಲ್ಲಿ ಒಬ್ಬ ತಾಯಿಯ ನಿಸ್ವಾರ್ಥ ಪ್ರೀತಿಯ ಅರಿವಾದಾಗ ಅವರ ಆವರಣವು ಪಶ್ಚಾತ್ತಾಪದಿಂದ ತುಂಬಿತು. ನೈತಿಕತೆ: ತಾಯಿ ತಂದೆ ಬದುಕಿರುವಾಗ ಅವರಿಗೊಂದು ಮಾತು ಕೊಟ್ಟರೆ ಸಾಕು. ಅವರ ಸೇವೆ ಮಾಡಿದರೆ ಆ ಆಶೀರ್ವಾದ ನಮ್ಮ ಬದುಕಿಗೆ ಬೆಳಕು ತರುತ್ತದೆ. ತಾಯಿ ತಂದೆ ನಮ್ಮ ಜೀವನಕ್ಕಾಗಿ ಎಷ್ಟೋ ತ್ಯಾಗ ಮಾಡಿರುತ್ತಾರೆ. ಅವರ ಪ್ರೀತಿಗೆ ಬೆಲೆ ಇಲ್ಲ. ಅವರಿದ್ದಾಗಲೇ ಅವರ ಮೌಲ್ಯವನ್ನು ಅರಿಯಬೇಕು. ಇಲ್ಲದಿದ್ದರೆ ತಡವಾಗಿರಬಹುದು.
ಪ್ರಿಯ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಪೌರಾಣಿಕ ಕಥೆಗಳು ಮತ್ತು ರೋಚಕ ವಿಷಯಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.